పైన Vijayanagar వాళ్ళే
ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ನಲವತ್ತೊಂಬತ್ತು ಸಮುದಾಯಗಳಿಗೆ ಆಗಿರುವ ಅನ್ಯಾಯದ ಬಗ್ಗೆ ಒಳ ಮೀಸಲಾತಿ ವಿಷಯದಲ್ಲಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಒಳ ಮೀಸಲಾತಿ ಒಂದು ಪರ್ಸೆಂಟನ್ನು ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದನ್ನು ನಮಗೆ ಸಿಗುತ್ತಂತೇಳಿ ಆಶಾಭಾವ ಇತ್ತು ಅಲೆಮಾರಿಗಳಲ್ಲಿ. ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟಲ್ಲಿ ಮೂರು ಭಾಗ ಮಾಡ್ಕೊಂಡು ಆರು ಆರು ಮಾಡಿ, ಎಡಗೈ ಆರು ಬಲಗೈ ಆರು ಮಾಡಿ, ಬೋವಿ ಲಂಬಾಣಿ ಕೊರ್ಚ ಕೊರಮರ ಜೊತೆಗೆ ನಮ್ದು ಒಂದು ಪರ್ಸೆಂಟನ್ನು ಹೋಗಿ ಕೊಲಂಬೋಗಳ ಜೊತೆಗೆ ಮರ್ಜ್ ಮಾಡಿದರು. ನಮಗಾಗಿರುವ ಅನ್ಯಾಯದ ಬಗ್ಗೆ ಆವತ್ತಿನಿಂದ ಕೂಡ ಇವತ್ತಿನವರೆಗೂ ರಾಜ್ಯ ಸರ್ಕಾರಕ್ಕೆ ನಾವು ಮನವರಿಕೆ ಮಾಡ್ತಾಯಿದ್ದೀವಿ, ಹೋರಾಟ ಮಾಡ್ತಾಯಿದ್ದೀವಿ, ಫ್ರೀಡಮ್ ಪಾರ್ಕ್ನಲ್ಲಿ ನಿರಂತರ ಮಾಡ್ತಾಯಿದ್ದೀವಿ ಮತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಎಲ್ಲ ತಾಲೂಕಿನಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಆದರೂ ಸುತ್ತ ಇದುವರೆಗೆ ಆಯಿತು ಸರ್ಕಾರ ನಮ್ಮದು ಯಾವುದೇ ವಿಷಯದಲ್ಲಿ ಕೂಡ ನಮ್ಮನ್ನು ಪರಿಗಣಿಸದೆ, ಸರ್ಕಾರ ಅಧಿಕಾರಿಗಳು ಕಳಿಸದೆ, ಯಾವುದೇ ಎಮ್ ಎಲ್ ಇರ್ಬೋದು, ಒಬ್ಬ ಮಂತ್ರಿ ಕೂಡ ಸೌಜನ್ಯಕ್ಕಾದರೂ ಸುತ್ತ ನಮ್ಮ ಹೋರಾಟಗಳಿಗೆ ಭಾಗಿಯಾಗದೆ ನಮ್ಮದು ಪರಿಷ್ಕಾರ ಮಾಡಲಿಲ್ಲ ಬಂಧುಗಳೇ. ಹಾಗಾಗಿ ನಾವೇನು ನಮ್ಮ ರಾಜ್ಯ ನಾಯಕರೆಲ್ಲ ಕೋರ್ ಕಮಿಟಿ ಒಂದು ತೀರ್ಮಾನ ಮಾಡ್ಕೊಂಡು ಆಗಸ್ಟು ತಿಂಗಳಿಂದ ನಾವು ನಿರಂತರ ಹೋರಾಟ ಹಿಂಗೆ ಇರಬೇಕು ಮತ್ತು ನಾವು ಡೆಲ್ಲಿ ಕೂಡ ಚಲೋ ಹಾಕ್ಕೊಂಡು ಎಲ್ಲ ನಲವತ್ತೊಂಬತ್ತು ಸಮುದಾಯಗಳ ಜೊತೆಯಲ್ಲಿ ಮತ್ತೆ ಹತ್ತು ಸಮುದಾಯಗಳ ಸೇರಿ ಐವತ್ತೊಂಬತ್ತು ಸಮುದಾಯಗಳು ಸೇರಿ ಇವತ್ತು ನಾವು ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಡೆಲ್ಲಿಗೆ ಹೋಗಿ ಮಾನ್ಯ ಎ I C C ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆಜಿ ಅವ್ರನ್ನ ಕೂಡ ಭೇಟಿ ಮಾಡ್ತಾ ಇದೀವಿ. ಹಾಗೆ ರಾಷ್ಟ್ರೀಯ ವಿರೋಧ ಪಕ್ಷ ನಾಯಕರು ರಾಹುಲ್ ಗಾಂಧಿ ಅವ್ರಿಗೆ ಕೂಡ ನಾವು ಭೇಟಿ ಮಾಡ್ತಾ ಇದೀವಿ. ಯಾಕೆ ಭೇಟಿ ಮಾಡ್ತಾ ಇದೀವಿ ಅಂದರೆ, ಅವರು ಕನ್ಯಾಕುಮಾರಿಲಿಂದ ಕಾಶ್ಮೀರ ಮಠ ಭಾರತ್ ಜೋಡೋ ಯಾತ್ರದಲ್ಲಿ ಅಲೆಮಾರಿಗಳಿಗೆ, ಆದಿವಾಸಿಗಳಿಗೆ ನಾನು ನ್ಯಾಯ ಕೊಡ್ತೀನಿ ಅಂತಂದೇಳಿ ಎಲೆಕ್ಷನ್ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ರು. ನಂತರ ಇವತ್ತು ನಮಗೆ ಆಗಿರುವ ಇಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾರೋ ಮಾತನ್ನು, ಪ್ರಭಾವಿ ಸಚಿವರ ಮಾತುಗಳನ್ನು ಕೇಳಿ ಅಲೆಮಾರಿಗಳನ್ನು ಮರಣಶಾಸನ ಮಾಡಿದ್ರು. ಈ ಒಂದು ವಿಷಯ ನಾವು ರಾತ್ರಿ ಹಗಲನ್ನದೇ ಇವತ್ತು ಭಿಕ್ಷೆ ಬೇಡ್ಕೊಂಡ್ರೆ ತಿಂದು ಇವತ್ತು ರೈ ಟ್ರೈನ್ಗಳ ಮುಖಾಂತರ ಹೋಗಿ ಮಾನ್ಯ ಎರಡನೇ ತಾರೀಕು ಡೆಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ಮೂಲಕ, ಶಾಂತಿಯುತ ಹೋರಾಟದ ಮೂಲಕ ರಾಹುಲ್ ಗಾಂಧಿ ಗಮನಕ್ಕೆ ತರ್ತಾ ಇದೀವಿ ಮತ್ತು A C C Mallikarjuna Kharge ಸಾಹೇಬರು ಗಮನಕ್ಕೆ ತರ್ತಿದ್ದೀವಿ. ಅಲ್ಲಿಂದಾದ್ರೆ ಅಲ್ಲಿಗಾದ್ರೂ ನಮಗೆ ನ್ಯಾಯ ಸಿಗ್ತಾನೋ ಮನೋಭಾವ ಇಟ್ಕೊಂಡು, ಆಶಾಭಾವ ಇಟ್ಕೊಂಡು ನಾವು ಇವತ್ತು ಡೆಲ್ಲಿಗೆ ಹೋಗ್ತಿದ್ದೀವಿ ಬಂಧುಗಳೇ. ಹಾಗಾಗಿ ರಾಜ್ಯ ಸರ್ಕಾರ ಈಗಲಾದ್ರೂ ಸುತ್ತ ನಮ್ಮನ್ನು ಪರಿಗಣಿಸ್ಬೇಕಂತಂದೇಳಿ ನಾನು ಈ ಒಂದು ಮೂಲಕ ನಾವು ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ ಇವತ್ತು. ಈ ಒಂದು Vijayanagar ಜಿಲ್ಲೆ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಈ ಮೂಲಕ ಕೂಡ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ ಮತ್ತು ಒತ್ತಾಯ ಕೂಡ ಮಾಡ್ತಾ ಇದೀವಿ ಬಂಧುಗಳೇ.
అది పడుతుంది సైన్ వస్తుంది నాకు ఇక్కడ.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಕಾರಣಕ್ಕೆ ಮರುಪರಿಶೀಲನೆ, ಯಾರ ಸಚಿವರ ಮಾತು ಕೇಳದೇನೆ ತಾವು ಮರುಪರಿಶೀಲನೆ ಮಾಡಿ ಮತ್ತು ಕ್ಯಾಬಿನೆಟ್ ಅನ್ನು ಕರೆದು ನಮಗೆ ಒಂದು ಪರ್ಸೆಂಟ್ ಅನ್ನು ನಮಗೆ ಕೊಟ್ಟರೆ ಮಾತ್ರ ಅಲೆಮಾರಿಗಳಿಗೆ ನ್ಯಾಯ ಸಿಗುತ್ತೆ.
హెచ్ జేహెచ్.
ಇಲ್ಲದ್ರೆ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಲೆಮಾರಿಗಳಿಗೆ ಮರಣ ಶಾಸನ ಮಾಡಿದಂತಾಗುತ್ತೆ. ಹಾಗಾಗಿ ನಾವು ಡೆಲ್ಲಿ ಚಲೋ ಅನ್ಕೊಂಡಿದ್ದೀವಿ, ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್.
పైన Vijayanagar వాళ్ళే
ಗಂಟೆ ಮಾತನಾಡಿ ನಾನು ಮಲ್ಲೇಶಪ್ಪ ಕೊಬ್ಬ
ಮಾತಾಡಕ್ಕ
ಸಾರ್ತಂಗ ಸಾರ್ತಂಗ ಅದ
ಎಲ್ಲ ನನ್ನ ಅಲೆಮಾರಿ ಬಂಧುಗಳಲ್ಲಿ
ಇದ್ದಂಗ
ಒಂದು ವಿನಂತಿ. ಇವತ್ತಿನ ದಿವಸ
ಗದ ಏನ್ರ ಬಿಟ್ಟಿನ ಅದೇ.
ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳಿಗದ ಇದೆ, ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಪರಿಶಿಷ್ಟ ಜಾತಿ ಅಲೆಮಾರಿಯ ಸಮುದಾಯಗಳಿಗೆ ಇವತ್ತು ಕಾನೂನಾತ್ಮಕವಾಗಿ ನೀಡಿರ್ತಕ್ಕಂಥ ಒಂದು ಮೀಸಲಾತಿಯನ್ನು ನಮ್ಮ ಕರ್ನಾಟಕ ಸರ್ಕಾರ ತುಂಬ ಅನ್ಯಾಯ ಮಾಡಿದೆ. ಆಮೇಲೆ ನ್ಯಾಯಯುತವಾಗಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೀಡಿರ್ತಕ್ಕಂಥ ಅವರ ಆಶಾಭಾವನೆಗಳಿಗೆ ಬರಿಯನ್ನಿಟ್ಟಂತಾಗಿ ನಮ್ಮ ಅಲೆಮಾರಿಗಳಿಗೆ ಭಾಳಷ್ಟು ತೊಂದರೆಗಳನ್ನು ಇವತ್ತು ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದಕ್ಕೋಸ್ಕರವಾಗಿ ಎಂದೂ ಕಾಣದಂಥ ಇವತ್ತು ರಾಜ್ಯದಲ್ಲಿ ಎಲ್ಲೇ ಒಂದು ಜಿಲ್ಲೆಗೆ ಹೋಗ್ಬೇಕಂದ್ರೂ ಭಯ ಪಡ್ತಕ್ಕಂಥ ನಮ್ಮ ಅಲೆಮಾರಿಗಳು ಇಂದಿನ ದಿವಸ ಇಡೀ ನಮ್ಮ ಕರ್ನಾಟಕದ ರಾಜ್ಯದಂತೆ ಎಲ್ಲ ನಮ್ಮ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಎಷ್ಟೋ ಅಮಾಯಕತ್ವವಾಗಿರ್ತಕ್ಕಂಥ ಭಿಕ್ಷೆ ಬೇಡಿಕೆ ತಿಂತಕ್ಕಂಥ ನಮ್ಮ ಅಲೆಮಾರಿಗಳು ಇವತ್ತು ನಮ್ಮ ಒಂದು ಪರ್ಸೆಂಟ್ ಮೀಸಲಾತಿಗೋಸ್ಕರವಾಗಿ, ನಮ್ಮ ಹಕ್ಕಿಗಾಗಿ, ನಮ್ಮ ಹೋರಾಟಕ್ಕಾಗಿ ನಾವೆಲ್ಲರೂ ಸೇರ್ಕೊಂಡು ಇವತ್ತು Vijayanagar ಜಿಲ್ಲೆಯಿಂದ ನಾವು ಡೆಲ್ಲಿಗೆ ಮಾನ್ಯ ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿ ಅವರಲ್ಲಿ ಕೂಡ ಮತ್ತೊಂದು ಮನವಿಯನ್ನು ಮಾಡುತ್ತಾ ನಮ್ಮ ಹಕ್ಕನ್ನು ನಮಗೆ ಕೊಡಿಸಿ ಅಂತೇಳಿ ನಾವಿವತ್ತು ಬೇಡಿಕೊಳ್ಳೋದಕ್ಕಾಗಿ ನಾವು ಪ್ರಯಾಣ ಮಾಡ್ತಾಯಿದ್ದೀವಿ. ಇಂದಿನ ದಿವಸ ನಮ್ಮ ಮೂಲ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಸಣ್ಣ ಮಾರಪ್ಪಣ್ಣವರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತು ಸುಡುಗಾಡು ಸಿದ್ಧ ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರು ಚೌಡಪ್ಪನವರಾಗಿರ್ಬೋದು ಮತ್ತು ಹೊಸಕೇರಿ, ಆನೇಕಲ್ಲು, ಹಂಪಾಪಟ್ಟಣ, ಹಗರಿಬೊಮ್ಮನಹಳ್ಳಿ ತಾಲೂಕು, ಕೂಡ್ಲಿಗಿ ತಾಲೂಕು ರಾಜಪ್ಪನವರು, ಕಾಶಿನಾಥ್ ಅವರು, ಮತ್ತು ಇತ್ಯಾದಿ ಹೊಸಪೇಟೆಯಿಂದ ಇರ್ತಕ್ಕಂಥ ಎಲ್ಲ ಅಲೆಮಾರಿಗಳು, ಚನ್ನದಾಸರು, ಸುಡುಗಾಡು ಸಿದ್ಧ ಎಲ್ಲ ಸಮುದಾಯಗಳು ಸೇರಿ ಇವತ್ತು ನಾವು ಡೆಲ್ಲಿಗೆ ಹಸಿವು, ನಿದ್ದೆ ಎಲ್ಲವನ್ನು ಕೆಟ್ಟು ಇವತ್ತು ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಈಗ ಇದಕ್ಕೆಲ್ಲದಕ್ಕೂ ಜಯ ಸಿಗಲಿ ಅಂತೇಳಿ ನಮ್ಮ ಹಿರಿಯರಲ್ಲಿ ಎಲ್ಲರಲ್ಲಿ ಒಂದು ಮನವಿ ಮಾಡುತ್ತಾ ಈ ಹೋರಾಟಕ್ಕೆ ನಮಗೆ ಜಯ ಆಗ್ಬೇಕಂತೇಳಿ ನನ್ನ ಕೋರಿಕೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.